ನನ್ನ ವೇಷ ನೋಡಿದ್ರೆ ನಗು ಬಂದೇ ಬರುತ್ತೆ ಗೊತ್ತು. ಲೈಕ್ ಅಂದರೆ ನಾವು ಯಾವ ದೇಶಕ್ಕೆ ಹೋಗ್ತೀವೋ ಆ ದೇಶಕ್ಕೆ ತಕ್ಕಾಗಿ ನಾವು ಚೇಂಜ್ ಆಗ್ಬಿಡ್ತೀವಿ. ಸೊ ನನ್ನ ಔಟ್ಫಿಟ್ ಕೂಡ ಆಗಿದೆ. ಬಟ್ ಇದನ್ನೆಲ್ಲ ಬೈ ಮಾಡಿರೋದು ಕೂಡ ಸಮೀರಾ ಶಾಪಲ್ಲಿ, ನನ್ನ ಫ್ರೆಂಡ್ ವಿನು ಅಂತಿದ್ದಾನೆ, ಅವ್ನ ಶಾಪಲ್ಲಿ ಬೈ ಮಾಡಿರೋದು. ಬಟ್ ಔಟ್ಫಿಟ್ ತುಂಬ ಚೆನ್ನಾಗಿದೆ ಅಂತ ಲೈಕ್ ಇಲ್ಲಿ ತಿರುಗಾಡ್ತಾರಲ್ಲ ಲೋಕಲ್ಸ್, ಅವರು ಕೂಡ ಇದು ಮಾಡಿದ್ರು. ನನ್ಗೆ ಖುಷಿ ಆಯ್ತು ಅದು ಅವಾಗ್ಲೂ. ಯಾಕೆಂದರೆ ನಾವು ಹೊರಗಡೆ ಹೋದಾಗ ಅವ್ರ ಥರನೇ ನಾವು ಇದ್ದಾಗ ನಮ್ಮನ್ನು ಕೂಡ ಐಡೆಂಟಿಫೈ ಮಾಡೇ ಮಾಡ್ತಾರೆ. ಮತ್ತಲ್ಲಿ ಬದಲಾವಣೆ ಮಾಡ್ಬೋದು, ಯಾಕೆಂದ್ರೆ ಅವ್ರ ಕಲರ್ ನಾವು ಬರೋಕ್ಕಾಗಲ್ಲ. ಯಾಕೆಂದ್ರೆ ಅವ್ರ ಕಲರ್ ನಾವು ಬರೋದು ಬೇಡ. ಯಾಕೆ ನಮ್ಮ ಇಂಡಿಯನ್ ಕಲರ್ ನಾವು ಸೂಪರ್ ಆಗಿದ್ದೀವಿ. ನಮ್ದು ಇಂಡಿಯನ್ ಕಲರ್ ಇದು ಚೆನ್ನಾಗಿದೆ. ಈಗ ವಾಕಿಂಗ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ಈ ಸ್ಟ್ರೀಟಲ್ಲಿ ತುಂಬಾ ತುಂಬ ಚೆನ್ನಾಗಿರುತ್ತಂತೆ. ಸೊ ಹಂಗಾಗಿ ಇದಕ್ಕೆ ಹೋಗ್ತಾ ಇದ್ದೀನಿ. ನೋಡುವ ಅಲ್ಲಿ ಏನೇನು ಹೇಗೆ ಹೇಗೆ ಇರುತ್ತೆ ಅನ್ನೋದನ್ನೆಲ್ಲನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಇಲ್ಲಿ ಅದೇ ನಾನು ಲೈಕ್ ಹೇಳಿದ್ನಲ್ಲ, ಮೆಟ್ರೋದು MRTCದು ಒಂದು ಕಾರ್ಡ್ ತೊಗೊಂತು ಅಂತಂದರೆ ಸೊ ನಮಗೆ ಲೋಕಲ್ ಬಸ್ಸಲ್ಲಿ ಕಂಪ್ಲೀಟ್ ಫ್ರೀ ಇರುತ್ತೆ, ಮೆಟ್ರೋನು ಕೂಡ ಕಂಪ್ಲೀಟ್ ಫ್ರೀ ಇರುತ್ತೆ. ಏನಂದರೆ ಅದು 3 ಡೇಸ್ವರೆಗೂ ಇರುತ್ತೆ. ಸೊ ನಾವು ಎಷ್ಟು ದಿನಕ್ಕೆ ಅಂತ ಹೇಳಿ ಬೈ ಮಾಡ್ತೀವೋ ಅಷ್ಟು ದಿನಕ್ಕೂವರೆಗೂ ಫ್ರೀ ಇರುತ್ತೆ. 10 ರುಪೀ ಕೂಡ ವಾಪಸ್ಸು ಕೊಡ್ತಾರೆ, ಸಾರಿ $10 ವಾಪಸ್ ಕೊಡ್ತಾರೆ. ಸೊ ಹಂಗಾಗಿ ಬಸ್ಸು ಬೆಸ್ಟ್ ಅಲ್ವಾ ಹೋಗ್ತಾ ಇದ್ವಿ. ಆಲ್ರೆಡಿ ನಮ್ಗಿಲ್ಲಿ 7:20 ತೋರಿಸ್ತಾ ಇದೆ, ಕತ್ಲಾಗಿಲ್ಲ ಇನ್ನೂ. ಬಟ್ ಮೈಸೂರು ನಮ್ಮ ಕರ್ನಾಟಕ ಇಂಡಿಯಾದಲ್ಲಿ ಎಷ್ಟಾಗಿದೆ ಟೈಮ್ ನನಗೆ ಗೊತ್ತಿಲ್ಲ. ಬಟ್ ನಾವು ಬಂದಿದ್ದ ಟೈಮ್ ಸರಿ ಇಲ್ವೇನೋ ನನಗೆ ಐಡಿಯಾ ಇಲ್ಲ. ಬಟ್ ಈ ಟೈಮ್ನಲ್ಲಿ ತುಂಬ ಮಳೆ ಬರ್ತಾ ಇದೆ. ಮಳೆ ಬಂದು ನಿಂತಿರೋದ್ರಿಂದ ಸ್ಟ್ರೀಟಲ್ಲಿ ತಿರ್ಗಾಡೋಕ್ಕೂ ಕಷ್ಟ ಆಗುತ್ತೆ. ನೋಡೋಣ, ಇವತ್ತೊಂದು ಡೇನಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಕೂಡ ಎಕ್ಸ್ಪ್ಲೋರ್ ಮಾಡ್ತೀನಿ ನಾನು. ತುಂಬ ಜನ ಕೂಡ ಇದ್ದಾರೆ, ಲೈಕ್ ನೋಡ್ಬೋದು. ಒಳ್ಳೊಳ್ಳೆ ಬೈಕ್ಸ್ಗಳು, ಕಾರ್ಗಳಿದೆ. ಎನಿವೆ ನಾನು ಆಗಲೇ ಹೇಳ್ದಂಗೆ ನೋಡಿ ಎದುರುಗಡೆ ರೀಚ್ ಆಗ್ತಾ ಇದೆ ಗಾಡಿ. ಅದು ಕಿಯಾ ಅಲ್ಲ, ಸಾರಿ, ಈ Toyota welfare ಇದೆಯಲ್ಲ, Vellfire, ಈ Vellfire ಅಂತೂ ಕಾಮನ್ ವೆಹಿಕಲ್ ಆಗ್ಬಿಟ್ಟಿದೆ. ಸೊ ಇಲ್ಲೊಬ್ಬ ಕಟಿಂಗ್ ಶಾಪವರು ಕೂಡ ಅದನ್ನು ಬೈ ಮಾಡ್ಬೋದಂತೆ, ಅಷ್ಟು ಲೋಯೆಸ್ಟ್ ಪ್ರೈಸ್ ಅಂತೆ. ನಾವು ಸೆಲೆಬ್ರಿಟಿ, ದುಡ್ಡಿರೋರು, ಬಿಲ್ಡರ್ಸ್ಗಳು, ರಾಜಕಾರಣಿಗಳು ಮಾತ್ರ ಬೈ ಮಾಡ್ತಾರೆ ಅಲ್ಲಿ ನಮ್ಮ ಇಂಡಿಯಾದಲ್ಲಿ. ಬಟ್ ಇಲ್ಲಿ ತುಂಬ ಜನ ಬೈ ಮಾಡ್ತಾರೆ, ತುಂಬ ಜನದ ಹತ್ರ ಇರುತ್ತೆ ಆ ವೆಹಿಕಲ್, ತುಂಬ ಲೋಯೆಸ್ಟ್ ಪ್ರೈಸು. ಸಿ ನನ್ನ ಎದುರುಗಡೆ ಕಾಣ್ತಾ ಇರೋದು ಹೈಹರ್ ಅಂತ ಇದೆ ಇಲ್ಲಿ ಟೊಯೋಟೋದು. ಲೈಕ್ ಇದು ನಮಗೆ ಅಲ್ಲಿ ಗ್ಲಾನ್ಸಾ ವೆಹಿಕಲ್, ಇದು ಗ್ಲಾನ್ಸಾ ವೆಹಿಕಲ್ಲು, ಇದು ಬಂದು ಹೈಯರ್ ಅಂತ. ಈ ವೆಹಿಕಲ್ಲು ಕೂಡ ತುಂಬ ಲೋಯೆಸ್ಟ್ ಪ್ರೈಸ್ ಅಂತೆ. ನೋಡೋಣ, ಈ ಸಾಧ್ಯವಾದಷ್ಟು ಇಲ್ಲಿನ ಪ್ರೈಸ್ಗಳೆಲ್ಲ ಕಾಸ್ಟ್ ಏನಿದೆ, ತುಂಬ lowest price, highest price comparison ಮಾಡಿದ್ರೆ ಯಾವ್ದು ಬೆಸ್ಟು ಅಂತ. ತುಂಬಾ ತುಂಬ ಹೈಯೆಸ್ಟು ನಾನು ನೋಡಿರೋದಂದ್ರೆ Vellfire ವೆಹಿಕಲ್ಸ್ಗಳನ್ನೇ. ಯಾಕೆಂದರೆ ಅದು ತುಂಬ ಕಡಿಮೆ ಪ್ರೈಸ್ ಹೋಗ್ಬಿಟ್ಟು ತುಂಬ ಜನರ ಹತ್ರ ಇದೆ ಇಲ್ಲಿ. ಆಮೇಲೆ ಡಬಲ್ ಡೆಕ್ಕರ್ ಬಸ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ವ್ಯೂ ಇದೆ ಇಲ್ಲಂತೂ. ಎಂಜಾಯ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದು ಕೂಡ ಅಪ್ಡೇಟ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನೋಡುವ.
但是对啊，如果是。
ನೀವು ಆಯ್ತು ಅನ್ಕೋಬೇಡಿ, ಆಯ್ತು ಹಿಂದ್ಗಡೆ ಅಲ್ಲಿ ಅದಕ್ಕೆ.
ಈ ಸಿಂಗಾಪುರ್ ದೇಶದಲ್ಲಿ ಅಂಡರ್ ಪಾಸಿಂಗ್ ಜಾಗಗಳಿರುತ್ತಲ್ಲ, ಆ ಜಾಗಗಳೆಲ್ಲ ಕಡೆನೂ ಎಷ್ಟು ನೀಟಾಗಿ ಇಟ್ಟಿರ್ತಾರೆ ಅಂದರೆ ಸ್ವಲ್ಪನೂ ಕೂಡ ಡಸ್ಟ್ ಗಿಸ್ಟ್ ಇರಲ್ಲ. ಮತ್ತು ಇನ್ನೊಂದೇನೆಂದರೆ ಯಾರನ್ನೂ ಕೂಡ ಈ ನಮ್ಮ ಮೆಜೆಸ್ಟಿಕ್ ಅಂಡರ್ ಪಾಸ್ ಆಗಿರ್ಬೋದು, ನಮ್ಮ ಈ ಆಲ್ಮೋಸ್ಟ್ ಅಂಡರ್ ಪಾಸ್ಗಳೆಲ್ಲ ನಮ್ಮ ಭಾರತದಲ್ಲಿ ತುಂಬ ಅಸಹ್ಯವಾಗಿ ಇಟ್ಟಿರ್ತಾರೆ. ಬಾಯಿಗೆ ಅಡಿಕೆ ಎಲ್ಲ ಹಾಕೊಂಡು ಹೋಗಿರ್ತಾರಲ್ಲ, ಆ ಥರ ಎಲ್ಲ ಯಾವುದೂ ಕಾಣಲ್ಲ ಇಲ್ಲಿ. ಫ್ರಾಗ್ರೆನ್ಸ್ ಕೂಡ ಅಷ್ಟೇ, ಪರ್ಫ್ಯೂಮ್ ಸ್ಪ್ರೇ ಮಾಡ್ತಾರೆ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಒಳಗಡೆ ಅಟ್ಮಾಸ್ಫಿಯರ್ ಅಂತೂ. ಮತ್ತು ಗೋಡೆ ವಾಲ್ಗಳಿಗೆಲ್ಲನೂ ಪೇಂಟಿಂಗ್ ಥರ ಮಾಡಿ ಅದನ್ನು ಫೋಟೋ ಇದನ್ನೆಲ್ಲ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವಾಕ್ ಮಾಡೋದಕ್ಕಾಗಲಿ ಮತ್ತು ಎಲ್ಲಿಂದ ಎಲ್ಲಿಗೆ ಜರ್ನಿ ಮಾಡ್ತಾ ಇರೋನು ಜರ್ನಿ ಅಂತ ಅನಿಸೋದೇ ಇಲ್ಲ. ಯಾಕೆಂದರೆ ಅಷ್ಟು ಸುಂದರವಾಗಿರೋಂಥ ಪೇಂಟ್ಸ್ಗಳಾಗಿರ್ಬೋದು, ಶಾಪ್ಗಳು ಅಟ್ಮಾಸ್ಫಿಯರ್ ಆಗಿರ್ಬೋದು, ಮತ್ತು ವಾಲ್ ಪೇಂಟ್ಸ್ಗಳು ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ಮಾತ್ರ. ಆ್ಯಕ್ಚುಲಿ ನಮ್ಮ ಹೊರ್ಗಡೆ ಎಲ್ಲನೂ ಕೂಡ ಹೀಗೆ ಪ್ರತಿಯೊಂದು ಶಾಪ್ಗಳಿಗೂ ಮಲ್ಟಿ ಕಲರ್ಸ್ಗಳಾಗಿರ್ಬೋದು, ಇಲ್ಲ ಯೂನಿಫಾರ್ಮಾಗಿ ಒಂದೇ ಕಲರ್ಸ್ಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಂದರೆ ಹೊರ್ಗಡೆಯಿಂದ ಎಲ್ಲರೂ ಕೂಡ ನಮ್ಮ ದೇಶ ನೋಡೋಕೆ ಬಂದೇ ಬರ್ತಾರೆ. ಅಂದರೆ ಇಲ್ಲಿನ ಲೋಕಲ್ ಜನ ಎಲ್ಲನೂ ಕೂಡ ಎವ್ರಿ ಸಂಡೇ ಈ ಸ್ಟ್ರೀಟಲ್ಲಿ ಈ ಥರ ಒಂದು ಫಂಕ್ಷನ್ ಥರ ಮಾಡಿ ಗೇಮ್ಸ್ ಥರ ಎಲ್ಲ ಆಡಿಸಿ, ಮತ್ತು ಈ ಫನ್ನಿಯಾಗಿ ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ತುಂಬ ತುಂಬ ಫ್ಯಾಮಿಲೀಸ್ ಬಂದು ನೋಡಿಕೊಂಡು ಒಂದು ಎಂಟರ್ಟೈನ್ಮೆಂಟ್ ತೊಗೊಂಡು, ಮತ್ತು ಈ ಜಾಗನೂ ಅಷ್ಟೇ ಕೂಡ ಟೈಮ್ಸ್ ಹೋಗೋದೇ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ಇದೆ ಈ ಜಾಗ ಮಾತ್ರ. ನನಗೂ ತುಂಬ ಖುಷಿಯಾಗಿ ಹೆಚ್ಚು ಕಮ್ಮಿ ಒಂದು 10 to 15 minutes ನಿಂತಿದ್ದೀನಿ. ಆ 15 ನಿಮಿಷ ಕಳೆದ್ರೂ ಕೂಡ ನನಗೆ ಆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಸಿಂಗಾಪುರದಲ್ಲಿರುವಂತಹ ಎಲ್ಲ ಜನರೂ ಈ ಸ್ಟ್ರೀಟಿಗೆ ಬಂದೇ ಬರ್ತಾರಂತೆ. ಅದರಲ್ಲಿ ಕೆಲವೊಂದಷ್ಟು ಜನ ಕೂತ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈ ಥರ ಗೇಮ್ಸ್ಗಳು ಮತ್ತು ಇಲ್ಲಿ ಲೈವಾಗಿ ನಡೆಯುವಂತಹ ಪ್ರೋಗ್ರಾಮ್ಸ್ಗಳಿದು. ಒಂದು ಸೈಕಲ್, ಸಿಂಗಲ್ ವೀಲ್ ಸೈಕಲಲ್ಲಿ ಹೇಗೆ ನಾವು ರೋಲ್ ಮಾಡ್ತೀವಿ ಅದನ್ನೆಲ್ಲನೂ ನಮ್ಮ ಕಡೆಲ್ಲ ಹೇಳ್ಬೇಕು ಅಂದರೆ ಬೀದಿ ನಾಟಕ ಅಂತೀವಲ್ಲ ಹಾಗೆ. ಸೊ ನಮ್ಮ ಬೀದಿ ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಹಾಕ್ಬೋದು, ಎಲ್ಲಿ ಬೇಕಾದ್ರೂ ಆಡ್ಬೋದು, ಎಲ್ಲಿ ಬೇಕಾದ್ರೂ ಇದು ಮಾಡ್ಬೋದು. ಬಟ್ ಈ ಜಾಗದಲ್ಲಿ ಆ ಥರ ಅಲ್ಲ. ಇಲ್ಲಿ ಈ ಜಾಗದಲ್ಲಿ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಇಂತಿಂಥ ಜಾಗದಲ್ಲೇ ಮಾಡಬೇಕು ಅನ್ನೋದಿರುತ್ತೆ. ಸೊ ಅವರು ಆ ಜಾಗದಲ್ಲೇ ಬಂದು ಒಂದು ಶೋನ ಕಂಪ್ಲೀಟ್ ಮಾಡ್ಬಿಟ್ಟು ಹೋಗ್ಬೋದು ಅವರು. ಹಾಗಾಗಿ ಮತ್ತು ಎಲ್ಲರೂ ಕೂಡ ಒಂದು ಅವ್ರು ಏನು ಗೈಡ್ಲೈನ್ಸ್ ಇರುತ್ತೋ ಸೊ ಅದನ್ನು ಫಾಲೋ ಮಾಡ್ತಿದ್ರು. ಮಿಡಲಲ್ಲಿ ಅವ್ರಿಗೆ ಡಿಸ್ಟ್ರಾಕ್ಟ್ ಮಾಡೋದು ಆ ಥರ ಹಾಗೆ ಹೀಗೆ ಏನೂ ಇಲ್ಲ. ಬಟ್ ಅವ್ರ ಕಾನ್ಸಂಟ್ರೇಷನ್ ಯಾವತ್ತೂ ಚೇಂಜ್ ಆಗಬಾರ್ದು ಅಂತ. ಬಟ್ ಇದನ್ನೆಲ್ಲನೂ ನೋಡಿ, ಇದನ್ನು ಆ್ಯಕ್ಚುಲಿ ನಾವು ಟಿವಿಲಿ ಅದರ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕ್ದಾಗ ನೋಡ್ತಾ ಇದ್ವಿ. ಬಟ್ ಎಸ್ಪೆಷಲಿ ನಾನು ಲೈವಲ್ಲಿ ನೋಡಿದಾಗ ಅದನ್ನು ಕೂಡ ಎಂಜಾಯ್ ಮಾಡಿದೆ ನಾನು. ಈ ಥರದನ್ನೆಲ್ಲ ನೋಡಬೇಕು, ಹೇಗಿರುತ್ತೆ ಏನು ಎತ್ತ ಅನ್ನೋದನ್ನು ಇದನ್ನೆಲ್ಲ ನೋಡಿ ಸೊ ಆಬ್ವಿಯಸ್ಲಿ ಖುಷಿ ಆಗೇ ಆಗುತ್ತಲ್ವ. ಹಾಗಾಗಿ ಅಷ್ಟೇ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರ್ಕೊಂಡು ಎಷ್ಟು ಖುಷಿ ಪಡ್ತಾಯಿದ್ರು ಅಂತಂದರೆ ಅದನ್ನು ನೋಡಿ ಅಷ್ಟೇ ಖುಷಿ ಪಟ್ಟರು ಮಾತ್ರ.
ತುಂಬಾ ತುಂಬ ಜನ ನಿಂತಿದ್ರು. ಆ್ಯಕ್ಚುಲಿ ನನಗೆ ಗೊತ್ತೇ ಆಗ್ತಿರಲಿಲ್ಲ, ಬಟ್ ನಾನು ಕ್ಯಾಮ್ರಾದಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಇಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ ಅಂದ್ಬಿಟ್ಟು ಅಂತ. ನೆಕ್ಸ್ಟ್ ಇಲ್ಲಿಂದ ಮುಂದೆ ಹೋಗ್ತೀನಿ. ಸೊ ಅಲ್ಲಿದ್ದೆಲ್ಲನೂ ಕೂಡ ಅಪ್ಡೇಟ್ ಮಾಡೋಣ ನನ್ನ ವೀಕ್ಷಕ.